ಲೈಂಗಿಕ ಪಾತಕಿ ಎಫ್ಸ್ಟಿನ್ ಅನ್ನ ಪವರ್ ಬ್ರೋಕರ್ ಎಂದು ಬಿಂಬಿಸಲು ಹೊರಟು ಎನ್ಡಿಟಿವಿಯ ಆಂಕರ್ ಪದ್ಮಜ ಜೋಶಿ ರಾಷ್ಟ್ರಮಟ್ಟದಲ್ಲಿ ಆಕ್ರೋಶಕ್ಕೆ ತುತ್ತಾಗಿದ್ದಾರೆ ಡಿಬೇಟ್ ಕಾರ್ಯಕ್ರಮವೊಂದರಲ್ಲಿ ಆಂಕರಿಂಗ್ ಮಾಡ್ತಾ ಅವರು ಎಫ್ಸ್ಟೀನ್ನ ಇಮೇಜ್ ಅನ್ನು ಉತ್ತಮಪಡಿಸಲು ಪ್ರಯತ್ನಿಸಿದರು ಎಫ್ಸ್ಟೀನ್ ಜೊತೆ ಹತ್ತಿರದ ಸಂಬಂಧವನ್ನ ಇಟ್ಟುಕೊಂಡ ಕಾರಣಕ್ಕಾಗಿ ವಿರೋಧ ಪಕ್ಷಗಳಿಂದ ತೀವ್ರ ಟೀಕೆಗೆ ಒಳಗಾಗಿರುವ ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ ಅವರ ಬಗ್ಗೆ ಡಿಬೇಟ್ ನಡೆಯುತ್ತಿದ್ದ ಸಮಯದಲ್ಲಿ ಪದ್ಮಜ ಜೋಶಿ ಅವರು ಎಫ್ಸ್ಟೀನ್ನ ಇಮೇಜ್ ಅನ್ನು ಉತ್ತಮಪಡಿಸಲು ಯತ್ನಿಸಿದರು ಆತ ಲೈಂಗಿಕ ಪಾತಕಿ ಹೌದು ಹೆಣ್ಣು ಮಕ್ಕಳನ್ನ ಪೀಡಿಸಿದ್ದು ಹೌದು ಆದರೆ ಅದರ ಆಚೆಗೆ ಆತ ಪವರ್ ಬ್ರೋಕರ್ ಇದನ್ನ ಬೇರೆ ಕನ್ನಡಿಯಿಂದ ನೋಡಬೇಕು ಎಂದು ಆಕೆ ಹೇಳಿದರು ಆ ಮೂಲಕ ಹರ್ದೀಪ್ ಸಿಂಗ್ ಪುರಿ ಅವರು ಆತನೊಂದಿಗೆ ಇಟ್ಟುಕೊಂಡ ಸಂಬಂಧವನ್ನ ಅಪರಾಧದ ಮಟ್ಟದಿಂದ ಹೊರಗೆ ತರಲು ಪ್ರಯತ್ನಿಸಿದರು ಈ ಡಿಬೇಟ್ನಲ್ಲಿ ಬಿಜೆಪಿ ನಾಯಕಿ ಶಾಜಿಯಾ ಇಲ್ಮಿ ಕೂಡ ಇದ್ರು ಅವರು ಪದ್ಮಜ ಜೋಶಿ ಅವರ ಮಾತಿಗೆ ಸಹಮತವನ್ನ ವ್ಯಕ್ತಪಡಿಸುವುದು ಕೂಡ ಡಿಬೇಟ್ನಲ್ಲಿ ಕಾಣಿಸಿತು ಇದೇ ವೇಳೆ ಪದ್ಮಜ ಜೋಶಿ ಅವರ ಮಾತಿಗೆ ಪತ್ರಕರ್ತ ಆಶುತೋಷ್ ಅವರು ತೀವ್ರ ವಿರೋಧ ವ್ಯಕ್ತಪಡಿಸಿದರು

Don't let him go away. I am and not I mean, letting him go away. He's I mean, dead I mean, anyway. Who am I, I mean, to let him go away? The I mean, man is dead. Let me, read, it, let me read what Hardeep Puri has written to a Okay, to since you oh, said, since you digression. said just on a second. Jeffrey's okay, I really need, need to open this up, but we must stick but to the straight Jeffrey's and narrow it when it comes on to Jeffrey's facts. taste in people. This is that. That means Jeffrey. That means Hardeep knew. Okay. So let me let me just again bring this conversation back to actual facts. Jeffrey Epstein was convicted. Of major crimes like pedophilia, of rape, raping underage girls, all of that. But the fact also is that he had a separate life. Professionally, he was a power broker. He used to introduce one person to the other. It was his job to keep track of what is happening in the corridors of power. And any mention by him of any individual doesn't mean that that individual naturally was going to his island or was involved in any kind of sexual. Your brand deserves more attention. more more leads more growth from powerful digital marketing that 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 drives results to smart software solutions that streamlines your your business and high quality printing that makes your brand stand out ಈ ಕಾರ್ಯಕ್ರಮ ಪ್ರಸಾರವಾದ ಬಳಿಕ ಪದ್ಮಜಾ ಜೋಶಿ ಅವರನ್ನು ರಾಷ್ಟ್ರಮಟ್ಟದಲ್ಲಿ ತರಾಟೆಗೆ ತೆಗೆದುಕೊಳ್ಳಲಾಗುತ್ತಿದೆ ಕಾಂಗ್ರೆಸ್ ವಕ್ತಾರೆ ಸೂಕ್ತ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು बढ़कर किसी ने गिरने का काम किया तो वो हिंदुस्तान का मीडिया है सारी दुनिया थू थू कर रही है के नाम पर लेकिन हिंदुस्तान का मीडिया आपको समझा रहा है कि हाँ वो पीडोफाइल था हां हाँ उसने छोटी छोटी बच्चियों का बड़ा नाजायज फायदा उठाया लेकिन वो एक पावर ब्रोकर भी था उसकी निजी जीवन और उसके कामकाज का अंतर समझने की कोशिश करा रहा है आपको हमारा मीडिया मतलब क्या हो गया आप लोगों को अब क्या अगला अंतर आप यह समझाएंगे कि दाऊद इब्राहिम और मसूद अजहर और इस तरह के दुर्दांत आतंकवादियों का भी कारोबार है उनके निजी जीवन को और उनके दुर्दांत आतंकवाद को अलग अलग देखिए तो क्या हुआ उन्होंने कुछ लोगों को मार दिया अब आप यह समझाइएगा हमें ಎಫ್ಟಿನ್ ಅನ್ನ ಪವರ್ ಬ್ರೋಕರ್ ಎಂದು ಹೇಳಿ ಆತನ ಕ್ರೌರ್ಯವನ್ನ ತೆಗೆಸುವುದಾದರೆ ಮತ್ತು ಆತನ ಜೊತೆಗಿನ ಸಂಬಂಧವನ್ನ ಸಮರ್ಥಿಸುವುದಕ್ಕೆ ಬಳಸಿಕೊಳ್ಳುವುದಾದರೆ ನಾಳೆ ದಾವೂದ್ ಇಬ್ರಾಹಿಂ ಅನ್ನು ಕೂಡ ಇವರು ಹೀಗೆ ಹೇಳಲಾರರೇ ಎಂಬ ಪ್ರಶ್ನೆಯನ್ನು ಸೋಷಿಯಲ್ ಮೀಡಿಯಾದಲ್ಲಿ ಜನರು ಕೇಳಿದರು ದಾವೂದ್ ಇಬ್ರಾಹಿಂ ಓರ್ವ ಡಾನ್ ಹೌದು ಆದರೆ ಆತ ಬಿಸ್ನೆಸ್ ಮ್ಯಾನ್ ಕೂಡ ಹೌದು ಎಂದು ಹೇಳಿದರೆ ಹೇಗಾಗುತ್ತೆ ಚೋಟರಾಜನ್ ಓರ್ವ ಪಾತಕಿ ಹೌದು ಆದರೆ ಆತ ಸಮಾಜ ಸೇವಕನು ಹೌದು ಎಂದು ಹೇಳಿದರೆ ಅದನ್ನು ಜನ ಹೇಗೆ ಸ್ವೀಕರಿಸಬಹುದು ಎಂಬ ಪ್ರಶ್ನೆಯನ್ನು ಸೋಷಿಯಲ್ ಮೀಡಿಯಾದಲ್ಲಿ ಕೇಳಲಾಗಿದೆ ಬಿಜೆಪಿಯನ್ನು ರಕ್ಷಿಸುವುದಕ್ಕಾಗಿ ಎಷ್ಟು ಕೆಳಮಟ್ಟಕ್ಕೆ ಆಂಕರ್ಗಳು ಹೋಗ್ತಾರೆ ಅನ್ನೋದಕ್ಕೆ ಪದ್ಮಜ ಜೋಶಿ ಒಳ್ಳೆಯ ಉದಾಹರಣೆ ಎಂದು ಹೇಳಿದವರಿದ್ದಾರೆ ಅಂತೂ ಜಾಗತಿಕವಾಗಿ ಹಲವು ರಾಷ್ಟ್ರಗಳಲ್ಲಿ ಎಫ್ಸ್ಟೀನ್ ಫೈಲ್ಗಾಗಿ ರಾಜಕಾರಣಿಗಳು ಸಂಸದರು ಬೆಲೆ ತೆತ್ತಿದ್ದಾರೆ ರಾಜೀನಾಮೆ ಕೊಟ್ಟು ಹೊರಹೋಗಿದ್ದಾರೆ ಅಮೆರಿಕದಲ್ಲಿ ಎಫ್ಸ್ಟೀನ್ ಫೈಲ್ನ ಹಿನ್ನೆಲೆಯಲ್ಲಿ ಪ್ರತಿಭಟನೆಗಳಾಗಿವೆ ಅದರಲ್ಲಿ ಹೆಸರು ಇರುವವರ ರಾಜೀನಾಮೆಗೆ ಒತ್ತಾಯಿಸಲಾಗಿದೆ ಆದರೆ ಭಾರತದಲ್ಲಿ ಎಫ್ಸ್ಟಿನ್ ಅನ್ನೇ ವೈಭವೀಕರಿಸಲಾಗ್ತಾ ಇದೆ ಆತನ ಅಪರಾಧವನ್ನು ಕ್ಷುಲ್ಲಕವಾಗಿ ಕಾಣಲಾಗ್ತಾ ಇದೆ ಆತ ಪಾತಕಿ ಆದರೇನಂತೆ ಪವರ್ ಬ್ರೋಕರ್ ಕೂಡ ಹೌದು ಅದನ್ನು ಬೇರೆ ರೀತಿಯಲ್ಲಿ ನೋಡಬೇಕು ಎಂಬಂತೆ ವಾದಿಸಲಾಗ್ತಾ ಇದೆ ಮೀಡಿಯಾಗಳು ಕೇಂದ್ರ ಸರ್ಕಾರಕ್ಕೆ ಮಾರಾಟವಾಗಿವೆ ಎಂಬ ಆರೋಪಕ್ಕೆ ಪದ್ಮಜಾ ಜೋಶಿ ಅವರ ಮಾತನ್ನ ಸಮರ್ಥನೆಯಾಗಿ ನೀಡಲಾಗ್ತಿದೆ ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್ ಸ್ಪೆಷಲೈಸ್ಡ್ ಇನ್ ಪೈಲಿಂಗ್ ಅಂಡ್ ಶೋರಿಂಗ್ ಇಂಜಿನಿಯರಿಂಗ್ ಕನ್ಸಲ್ಟೆನ್ಸಿ ಫೈರ್ ಫೈಟಿಂಗ್ ಸ್ಟೀಲ್ ಸ್ಟ್ರಕ್ಚರ್ಸ್ ರಿಯಲ್ ಎಸ್ಟೇಟ್ ಆಫೀಸ್ ಸ್ನೇಹಿತರೆ ನಿಮ್ಮ ಅದ್ಭುತ ಬೆಂಬಲದಿಂದ ಸನ್ಮಾರ್ಗ ನ್ಯೂಸ್ ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ ಇದು ನಮ್ಮ ಇದು ನಿಮ್ಮ ಯಶಸ್ಸು ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ ಇದು ಕಷ್ಟವಲ್ಲ ನೀವು ಮಾಡಬೇಕಾದದ್ದು ಸಿಂಪಲ್ ನೀವು ಸನ್ಮಾರ್ಗ ನ್ಯೂಸ್ ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ ನೀವು ಶಕ್ತಿಯನ್ನು ಕೊಡಿ ನಾವು ನಿಖರ ಸುದ್ದಿ ಕೊಡ್ತೇವೆ ಧನ್ಯವಾದಗಳು